Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸ್ವಾದ ಬಿಟ್ಟರೆ ಶರೀರಕ್ಕೆ ಲಾಭ, ವಿವಾದ ಬಿಟ್ಟರೆ ಸಂಬಂಧಗಳಿಗೆ ಲಾಭ, ಆದರೆ ವ್ಯರ್ಥ ಚಿಂತೆ ಬಿಟ್ಟರೆ ಇಡೀ ಜೀವನಕ್ಕೆ ಲಾಭ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗುರುಚರಿತ್ರೆಯ 29ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾನ್ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಿಶೃಣ್ವನ್ನೋತಿಭಿಸ್ಸೀದಸಾದನಂ. ಈ ಗುರುಚರಿತ್ರೆಯನ್ನು ಎಲ್ಲ ಕೇಳಿ ನಿಮ್ಮ ಕಷ್ಟಗಳು ಎಲ್ಲ ಪರಿಹಾರ ಆಗತ್ತೆ ಅಂತ ಗುರುಗಳು ತಿಳಿಸಿದ್ದಾರೆ. ಕೇಳಿ ನಿಮಗೆಲ್ಲ ಒಳ್ಳೆಯದಾಗಲಿ. ತ್ರಿವಿಕ್ರಮನು ಭಾರತೀಯನು ಶ್ರೀ ಗುರುಗಳನ್ನು ಕುರಿತು, ಸ್ವಾಮಿ, ಅಂತ್ಯಜನ ಪೂರ್ವಜನ್ಮ ಸ್ಮರಣೆ ನಾಶವಾದುದು ಹೇಗೆ ಎಂದು ಕೇಳಿದನು. ಆಗ ಶ್ರೀ ಗುರುಗಳು, ಆತನ ಮೇಲಿದ್ದ ಭಸ್ಮವು ತೊಳೆದು ಹೋದ ನಂತರ ಪೂರ್ವಜನ್ಮದ ಸ್ಮರಣೆಯೇ ಹೋಯಿತು. ಭಸ್ಮಧಾರಣೆಯ ಮಹಾಪುಣ್ಯದಾಯಕವಾಗಿದೆ. ಭಸ್ಮಧಾರಕನಿಗೆ ಜ್ಞಾನದ ಬಾಗಿಲು ಬೇಗ ತೆರೆಯುತ್ತದೆ. ನೋಡ್ದಾ, ವಿಭೂತಿ ಇಟ್ಕೊಳ್ಳೋದ್ರಿಂದ ಎಷ್ಟು ಲಾಭ ನಮಗೆ, ಅದರಿಂದ ಏನೇನು ಇದೆ ಅನ್ನೋದನ್ನು ತಿಳ್ಕೊಂಡು ಇದರಿಂದ ಬ್ರಹ್ಮಜ್ಞಾನವು ಆತನಿಗೆ ಬೇಗನೆ ದೊರೆಯುತ್ತದೆ. ಈ ಪ್ರಸಂಗದಲ್ಲಿ ಒಂದು ಇತಿಹಾಸವನ್ನು ಗುರುಗಳು ಹೇಳಿದರು. ಕೃತಯುಗದಲ್ಲಿ ವಾಮದೇವರೆಂಬ ತಪಸ್ವಿಗಳಿದ್ದರು. ಅವರು ಸದಾ ಭಸ್ಮಧಾರಿಗಳಾಗುತ್ತಿದ್ದರು. ಅವರು ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ರಾಕ್ಷಸನೊಬ್ಬರು ಅವರನ್ನು ತಿನ್ನಲು ಬಂದನು. ಅವರ ದೇಹವು ಭಸ್ಮವು ಆ ಪಿಶಾಚನಿಗೆ ಸ್ಪರ್ಶವಾಗಲು ಅವರ ಪಾಪನಾಶವಾಗಿ ದಿವ್ಯ ದೇಹ ಬಂದಿತೋ. ನೋಡ್ದಾ, ಅವರ ಭಸ್ಮವು ಪಿಶಾಚಿಗೆ ಸ್ಪರ್ಶವಾಗಲು ಅವರ ಪಾಪನಾಶವಾಗಿ ದಿವ್ಯ ದೇಹ. ನೋಡ್ದ ಎಷ್ಟು ನೋಡಿ, ಭಸ್ಮದಿಂದ ಎಷ್ಟು ಲಾಭ ಇದೆ ಅಂತ. ಆ ವ್ಯಕ್ತಿಯು ಮುನಿಗಳಿಗೆ ನಮಸ್ಕರಿಸಿ, ಸ್ವಾಮಿ, ನನ್ನನ್ನು ಉದ್ಧರಿಸಿ ಎಂದು ಪ್ರಾರ್ಥಿಸಿದರೋ. ಉದ್ಧರಿಸಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ವಾಮದೇವರು, ನೀನು ಯಾರು ಎಂದು ಕೇಳಿದಾಗ, ಮುನಿವರ್ಯ, ನನಗೀಗ 25 ಜನ್ಮಗಳ ಸ್ಮರಣೆ ಬಂದಿದೆ. ನಾನು 25 ಜನ್ಮಗಳ ಹಿಂದೆ ದುರ್ಜಯನೆಂಬ ರಾಜನಾಗಿದ್ದೆ. ಆಗ ಪ್ರಜಾಪೀಡಕನೂ ಸ್ತ್ರೀ ಲಂಪಟನೂ ಆದ ನಾನು ಸಕಲ ದುರ್ವಿದ್ಯೆಗಳನ್ನು ದಾಸನಾಗಿದ್ದೆ. ಇದರ ಫಲವಾಗಿ ನರಕವಾಸವನ್ನು ಅನುಭವಿಸಿದೆ. ಗೊತ್ತಾಯ್ತಾ? ನೋಡಿ, ಎಲ್ಲ ಕಷ್ಟಗಳನ್ನೆಲ್ಲ, ಹಿಂದಿನ ಕಷ್ಟಗಳನ್ನೆಲ್ಲ ಹೇಳ್ಕೊತಾನೆ. ಏನೇನು 25 ಜನ್ಮಗಳಿಂದ ಏನೇನು ಮಾಡಿದೆ ನಾನು, ಅದರಿಂದ ನಾನು ಏನೇನು ಆಗಿದ್ದೀನಿ ಈಗ ಅನ್ನೋದೆಲ್ಲ. ಉಳಿದ ಪಾಪದ ಫಲವಾಗಿ ಹೀನ ಜನ್ಮಗಳನ್ನು ತಾಳಬೇಕಾಯಿತು. ಈಗ ನರಭಕ್ಷಕನಾಗಿದ್ದೆ. ನಿಮ್ಮನ್ನು ತಿನ್ನಲೂ ಬಂದಾಗ ಸ್ಪರ್ಶದಿಂದಲೇ ನನ್ನ ಪಾಪನಾಶವಾಯಿತಲ್ಲ.
ನೋಡಿ, ನಿಮ್ಮನ್ನು ಮುಟ್ಟಕ್ಕೆ ಬಂದೆ, ನಿಮ್ಮ ಮುಟ್ಟಿದ ತಕ್ಷಣ ನನ್ನ ಪಾಪ ಎಲ್ಲ ನಾಶ ಆಗಿ ನನಗೆಲ್ಲ ಜ್ಞಾನೋದಯವಾಯಿತು. ಇದಕ್ಕೆ ಕಾರಣವೇನು ಎಂದು ಕೇಳಿದಾಗ ಅವರು, ಇದು ಶಿವನ ಭೂಷಣವಾದ ಭಸ್ಮದ ಫಲವೇ ಆಗಿದೆ ಎಂದರು. ವಾಮದೇವರು ಆತನಿಗೆ ಮಂತ್ರಿಸಿದ ಭಸ್ಮವನ್ನು ಕೊಟ್ಟರು. ಆ ಭಸ್ಮವನ್ನು ಧರಿಸಿದ ಕೂಡಲೇ ಆತನು, ಸ್ವಾಮಿ, ನನ್ನ ಪೂರ್ವ ಪುಣ್ಯಗಳಾದ ಕೆರೆ, ಬಾವಿ ನಿರ್ಮಾಣ ಮತ್ತು ಗೋದಾನ ಭೂದಾನಗಳನ್ನು ನೆನಪು ಈಗ ಬಂದಿದೆ. ಆದ್ದರಿಂದ ನನಗೆ ನಿಮ್ಮ ದರ್ಶನ ಭಾಗ್ಯ ದೊರಕಿತು ಎಂದನೋ. ನೋಡ್ದಾ, ಹಿಂದೆ ಮಾಡಿದ್ದು ಪುಣ್ಯದಿಂದ, ಏನೇನು ಮಾಡಿದ್ದ ಪುಣ್ಯದಿಂದ ಇದು ಬಂದಿದೆ, ನಿಮ್ಮ ದರ್ಶನ ಸಿಕ್ಕಿದೆ ಅಂತ ಕೇಳಿದ್ರು. ಭಸ್ಮಧಾರಣೆಯಿಂದಲೇ ದಿವ್ಯ ದೇಹ ಸಿಕ್ಕಿತು. ಆ ವಾಮದೇವರು ಸ್ವಯಂ ತ್ರಿಮೂರ್ತಿ ಸ್ವರೂಪಿಗಳೇ ಆಗಿದ್ದರೋ, ಮನುಷ್ಯನ ಉದ್ಧಾರಕ್ಕಾಗಿ ಲೋಕ ಸಂಚಾರಿಗಳಾಗಿದ್ದವರು ಎಂದು ಶ್ರೀ ಗುರುಗಳು ತ್ರಿವಿಕ್ರಮ ಭಾರತಿಗೆ ನಿರೂಪಿಸಿದರೆಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 29ನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಶ್ರೀ ದತ್ತ ಸ್ಥಾವರಾಜ ಜಗದ್ಗುರು ಜಗನ್ನಾಥೋ ಯೋಗೀಯತೆ ನಾರದಾದಿಭಿಃ ತತ್ಸರ್ವಂ ಬ್ರೂಹಿ ಮೇ they Karunakara Shankara. ಶೃಣು ದಿವ್ಯಂ ವ್ಯಾಸಪುತ್ರ ಗುಹ್ಯಾದ್ಗುಹ್ಯಾಂತರಂ ಮಹತ್ ಯಸ್ಯ ಸ್ಮರಣ ಮಾತ್ರೇಣ ಮುಚ್ಯತೆ ಸರ್ವಬಂಧನಾತ್. ನಾವಿವತ್ತು 29ನೇ ಅಧ್ಯಾಯ ತಿಳ್ಕೊಂಡ್ವು. ನಾಳೆ 30ನೇ ಅಧ್ಯಾಯನ ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 7/12/2024ನೇ ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ಷಷ್ಠಿ, ಬೆಳಗ್ಗೆ 9 ಗಂಟೆ 12 ನಿಮಿಷ ತನಕ ಇದೆ. ನಕ್ಷತ್ರ ಧನಿಷ್ಠ, ಹಗಲು 3:38, ಮಳೆ ಜ್ಯೇಷ್ಠ 2ನೇ ಪಾದ. ರಾಹುಕಾಲ 9:22ರಿಂದ 10 ಗಂಟೆ 48 ನಿಮಿಷ ತನಕ ಇದೆ. ಗುಳಿಕ ಕಾಲ 6:31ರಿಂದ 7:56 ತನಕ ಇದೆ. ಯಮಗಂಟೆ ಕಾಲ 1:40ರಿಂದ 3 ಗಂಟೆ 6 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ಗುರುಚರಿತ್ರೆಯನ್ನು ಎಲ್ಲ ಕೇಳಿ ನಿಮಗೆಲ್ಲ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಗುರುಗಳು ತಿಳಿಸಿದ್ದಾರೆ. ಓದೋದು ಎಲ್ಲ ಕೇಳಿದ್ರೆ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತಂತೆ ಕೇಳಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.